ಇವತ್ ನಮ್ ಸ್ಕೂಲಿಗೆ ಹೊಸ ಟೀಚರ್ ಬರ್ತಿದಾರಂತೆ. ಹೌದಾ, ಟೀಚರ್ ಬರ್ತಾ ಇದ್ದಾರಾ? ಹಳೆಯೊಬ್ರು ಸರ್ ಇದ್ರಲ್ಲ, ಅವ್ರು ನಮ್ನ ಒಡ್ದು ಒಡ್ದು ಸಾಯಿಸ್ತಾ ಇದ್ರು. ಪರವಾಗಿಲ್ಲ, ಇವಾಗ ಟೀಚರ್ ಅಲ್ವಾ, ನಮ್ನ ಪ್ರೀತಿಯಿಂದ ಮಾತಾಡ್ಸ್ತಾರೆ ಬಿಡು. ಸರಿ ಕಣೋ, ಬಾ ಹೋಗಿ ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳೋಣ, ಟೀಚರ್ ಬರುವ ಸಮಯ ಆಯಿತು. ಹಾಗೆ ಹೇಳಿ ಮಕ್ಕಳೆಲ್ಲ ಬಂದು ಕ್ಲಾಸ್ ರೂಮಲ್ಲಿ ಕೂತ್ಕೊಂಡ್ರು. ಆವಾಗ ಕ್ಲಾಸಲ್ಲಿ ಇದ್ದಂತಹ ಜ್ಯೋತಿ ಅವಳ ಕ್ಲಾಸ್ಮೇಟ್ಸ್ ಜೊತೆ, ಸೀನು, ನೀನು ನನ್ ಜೊತೆಯಿಂದ ತಗೊಂಡಿರುವ ನೋಟ್ಸ್ ಕೊಡ್ತೀಯಾನೋ? ಅಯ್ಯೋ ನೋಟ್ಸಾ ಜ್ಯೋತಿ, ನಾನು ಮನೆಯಲ್ಲೇ ಮರ್ತು ಬಂದಿದ್ದೀನಿ. ಸೀನು, ನಾನ್ ನಿನ್ಗೆ ಮೊದ್ಲೇ ಹೇಳ್ದೆ ಅಲ್ವಾ ಆ ನೋಟ್ಸ್ನ ಮರ್ಯಾದೆ ತಗೊಂಬ ಅಂತ. ಹೌದು ಜ್ಯೋತಿ, ನೀನ್ ಹೇಳ್ದೆ, ಆದ್ರೆ ನಾನ್ ಮರ್ ಹೀಗೆ ಸೀನು ಏನೋ ಹೇಳಲಿಕ್ಕೆ ಬಂದಾಗ ಕ್ಲಾಸ್ ರೂಮಿಗೆ ಹೊಸ ಟೀಚರ್ ಆದ ಸರೋಜಾ ಟೀಚರ್ ಬಂದ್ರು. ಸರೋಜಾ ಟೀಚರ್ ನೇರವಾಗಿ ಸೀನು ಮತ್ತು ಜ್ಯೋತಿಯ ಬಳಿ ಬಂದು, ನಿಮಗೆ ಎಷ್ಟು ಧೈರ್ಯ, ಅದು ನನ್ನ ಕ್ಲಾಸ್ ಅವರ್ಸಲ್ಲಿ ಒಂದು ಹುಡುಗ ಹುಡುಗಿ ಮಾತಾಡ್ತಾ ಇದ್ದೀರಾ ಅಂದ್ರೆ ಎಷ್ಟೊಂದು ಧೈರ್ಯ, ನಿಮ್ನ ಡಿಸಿಪ್ಲಿನಲ್ಲಿ ಇಡ್ಬೇಕು. ಏ ಹುಡುಗಿ, ಏನ್ ನಿನ್ನ ಹೆಸರು? ಹಾಗೆ ಅಂತ ಸರೋಜಾ ಮೇಡಮ್ ಕೋಪದಿಂದ ಕೇಳಿದಾಗ ಜ್ಯೋತಿ ಹೀಗೆ, ಜೊ ಜೊ ಜ್ಯೋತಿ ಮೇಡಮ್, ಸೀನುಗೆ ನಾನ್ ನಿನ್ನೆ ನೋಟ್ಸ್ ಕೊಟ್ಟಿದ್ದೆ, ಆ ನೋಟ್ಸ್ ನನಗೆ ಕೇಳ್ತಾ ಇದ್ದೆ ಮೇಡಮ್. ಏನು, ಒಂದು ಹುಡುಗಿ ನೋಟ್ಸ್ನ ಹುಡುಗನಿಗೆ ಕೊಟ್ಟಿದೀಯಾ? ಇದಕ್ಕೆ ನಾನ್ ನಿನ್ಗೆ ಕೊಡುವಂತ ಪನಿಷ್ಮೆಂಟ್ ಏನು ಅಂತ ಗೊತ್ತಾ? ನೋಟ್ಸ್ನ ತಗೊಂಡು ತಲೆ ಮೇಲೆ ಇಟ್ಕೊಂಡು ನಿಂತ್ಕೋಬೇಕು. ನೀನು ನಿಂತಿಲ್ಲ ಅಂದ್ಕೋ, ಒಂದು ವಾರ ತನಕ ಈ ಪನಿಷ್ಮೆಂಟ್ ಕಂಟಿನ್ಯೂ ಆಗುತ್ತೆ. ಹೋಗು, ಹೋಗಿ ನೋಟ್ಸ್ನ ತಲೆಯಲ್ಲಿ ಇಟ್ಕೊಂಡು ನಿಂತ್ಕೋ. ಹೀಗೆ ಕೋಪದಿಂದ ಹೇಳಿದಾಗ ಜ್ಯೋತಿ ಒಂದು ಕಡೆ ನೋಟ್ಸ್ನ ತಲೆ ಮೇಲೆ ಇಟ್ಕೊಂಡು ಭಯದಿಂದನೇ ನಿಂತಿದ್ಲು. ಇವತ್ತು ನೀನು ಲಂಚ್ ಕೂಡ ತಿನ್ನದೆ ಹಾಗೇನೆ ನಿಂತಿರ್ಬೇಕು. ಸರಿ ಟೀಚರ್. ಸೀನು, ನೀನು ಈ ಬೆಂಚ್ನ ತೆಗೆದು ತಲೆ ಮೇಲೆ ಇಟ್ಕೊಂಡು ಸಂಜೆ ತನಕ ಈ ಸ್ಕೂಲ್ನ ರೌಂಡ್ ಹೊಡಿತಾನೆ ಇರ್ಬೇಕು. ಎಲ್ಲಾದ್ರೂ ಬೆಂಚ್ನ ಕೆಳಗಿಟ್ಟು ಆಗೋದಿಲ್ಲ ಅಂತ ನಿಂತ್ರೆ ಎರಡು ಬೆಂಚ್ ಎತ್ಕೊಂಡು ತಿರ್ಗಾಡ್ಬೇಕು, ಹೋಗು. ಹೀಗೆ ಗದರಿಸಿ ಹೇಳಿದಾಗ ಸೀನು ಭಯಪಟ್ಕೊಂಡು ಆ ಟೇಬಲ್ನ ತೆಗೆದು ತಲೆ ಮೇಲೆ ಇಟ್ಕೊಂಡು ಸ್ಕೂಲ್ನ ಸುತ್ತಾನೇ ಇದ್ದ. ಜ್ಯೋತಿ ಕೂಡ ಸಂಜೆ ತನಕ ಹಾಗೇನೆ ನಿಂತಿದ್ಲು. ಸೀನು ಕೂಡ ಬೆಂಚ್ನ ತಲೆ ಮೇಲೆ ಇಟ್ಕೊಂಡು ಸುತ್ತಿ ಸುತ್ತಿ ಆಯಾಸ ಆಗಿತ್ತು ಅವನಿಗೆ. ಹೀಗೆ ಸಂಜೆ ಆಯಿತು. ಜ್ಯೋತಿಗೆ ನಿಂತು ನಿಂತು ಕಾಲ್ ನೋವಾಗಿತ್ತು. ಪಾಪ ಸೀನು ಸುತ್ತಾಡಿ ಸುತ್ತಾಡಿ ನಡಿಯಕ್ಕೆ ಆಗ್ತಿರ್ಲಿಲ್ಲ. ನೋಡಿದ್ರಾ, ಇನ್ ಮುಂದೆ ಹುಡ್ಗ ಹುಡ್ಗಿ ನನ್ ಕ್ಲಾಸ್ ರೂಮಲ್ಲಾಗ್ಲಿ ಹೊರಗಡೆ ಆಗ್ಲಿ ಎಲ್ಲಾದ್ರೂ ಮಾತಾಡಿದ್ರೆ ಕಂಡ್ರೆ ಇದಕ್ಕಿಂತ ಕಠಿಣವಾದ ಶಿಕ್ಷೆ ಇರುತ್ತೆ ನೋಡ್ಕೊಳ್ಳಿ. ಹೀಗೆ ಸರೋಜ ಟೀಚರ್ ಮಕ್ಕಳನ್ನ ಎದುರಿಸ್ತಾ ಇದ್ರು. ಆ ನಿಮ್ಗೆ ಇನ್ನೊಂದ್ ವಿಚಾರ, ಎಂದಿನಂತೆ ನೀವು ಹತ್ತು ಗಂಟೆಗೆಲ್ಲ ಕ್ಲಾಸಿಗೆ ಬಂದ್ರೆ ಆಗೋದಿಲ್ಲ. ಇನ್ ಮುಂದೆ ಎಲ್ರು ಕೂಡ ಎಂಟುವರೆಗೆಲ್ಲ ಕ್ಲಾಸಿಗೆ ಬಂದ್ಬಿಡ್ಬೇಕು. ಯಾರಾದ್ರೂ ತಡವಾಗಿ ಬಂದ್ರೆ ಅಷ್ಟೇ, ಮತ್ತೆ ಶಿಕ್ಷೆ ಕಠಿಣವಾಗಿರುತ್ತೆ.
ಹೀಗೆ ಟೀಚರ್ ಹೇಳಿ ಹೋದ ನಂತರ ಮಕ್ಕಳು ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೊಂಡೇ ಕೂತಿದ್ರು. ಏನೋ ಈ ಲೇಡಿ ಟೀಚರ್ ಹೀಗಿದ್ದಾರೆ, ನಾನು ಲೇಡಿ ಟೀಚರ್ ಅಲ್ವಾ, ನಮ್ಮನ್ನ ಪ್ರೀತಿಯಿಂದ ನೋಡ್ಕೋತಾರೆ ಅನ್ಕೊಂಡಿದ್ರೆ ಈ ಟೀಚರ್ ಏನೋ ಇಷ್ಟೊಂದು ಮೋಸವಾಗಿದ್ದಾರೆ. ನಾವು ಏನ್ ತಪ್ಪು ಮಾಡದಿದ್ರು ನಮ್ಗೆ ಶಿಕ್ಷೆ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ ಕಣೋ. ಹೌದು ಕಣೋ, ಹೀಗಿದ್ರೆ ನಾವು ಬರೋದು ಸ್ಕೂಲಿಗಲ್ಲ, ನರಕಕ್ಕೆ. ಮರುದಿನ ಎಲ್ಲರೂ ಸ್ಕೂಲಿಗೆ ಎಂಟುವರೆಗೇನೆ ಬಂದಿದ್ರು. ಆದ್ರೆ ವಾಣಿ ಎನ್ನುವ ಹುಡುಗಿ ಮಾತ್ರ ಸ್ವಲ್ಪ ತಡವಾಗಿ ಕ್ಲಾಸಿಗೆ ಬಂದ್ಲು. ನಾನ್ ನಿನ್ಗೆ ನಿನ್ನೆನೆ ಹೇಳ್ದೆ ತಾನೆ, ಕ್ಲಾಸ್ ರೂಮಿಗೆ ಲೇಟಾಗಿ ಬರ್ಬಾರ್ದು, ಎಂಟುವರೆಗೆಲ್ಲ ಕ್ಲಾಸಿಗೆ ಬರ್ಬೇಕು ಅಂತ. ಸಾರಿ ಟೀಚರ್, ಮನೆಯಲ್ಲಿ ನಮ್ ತಾಯಿ ಇಲ್ಲ, ನಾನೇ ನಮ್ ತಂದೆಗೆ ಅಡಿಗೆ ಎಲ್ಲ ಮಾಡಿ ಕೊಟ್ಟು ಬರುವಾಗ ಇಷ್ಟೊತ್ತಾಯಿತು. ನಾನು ನಿನ್ನೆ ಹೇಳ್ದೆ ಅಲ್ವಾ, ಯಾರಾದ್ರೂ ಒಬ್ರು ಲೇಟಾಗಿ ಬಂದ್ರು ಕೂಡ ಎಲ್ರಿಗೂ ತಕ್ಕ ಶಿಕ್ಷೆ ಕೊಟ್ಟೆ ಕೊಡ್ತೀನಿ ಅಂತ. ಸರಿ, ಸ್ಟೂಡೆಂಟ್ಸ್ ಎಲ್ಲ ಗ್ರೌಂಡಿಗೆ ಹೋಗಿ ಹೈ ಜಂಪ್ನ ಮಾಡ್ತಾ ಇರಿ, ಹೋಗಿ ಹೋಗಿ ಹಾಗೆ ಅಂತ ಹೇಳಿದಾಗ ಸ್ಟೂಡೆಂಟ್ ಎಲ್ಲ ಗ್ರೌಂಡಿಗೆ ಬಂದು ಪಾಪ ಎಲ್ಲರೂ ಹೈ ಜಂಪ್ನ ಮಾಡ್ತಾನೆ ಇದ್ರು. ಹೀಗೆ ಸ್ವಲ್ಪ ಹೊತ್ತಲ್ಲೇ ಸ್ಟೂಡೆಂಟ್ಸಿಗೆಲ್ಲ ಆಯಾಸವಾಗಿ ಅವರು ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ನಿಂತಿದ್ರು. ಅದನ್ನು ನೋಡಿದ ಟೀಚರ್, ಯಾರಾದ್ರೂ ಆಯಾಸ ಆಗ್ತಿದೆ ಅಂತ ನಿಂತಲ್ಲೇ ನಿಂತ್ರೆ ಆಮೇಲೆ ರಾತ್ರಿ ಆದ್ರೂ ಕೂಡ ನಿಮ್ನ ಮನೆ ಕಳ್ಸದೆ ಇಲ್ಲೇ ಪನಿಷ್ಮೆಂಟ್ನ ಕಂಟಿನ್ಯೂ ಮಾಡ್ತೀನಿ. ಅದರಿಂದ ಸ್ಟೂಡೆಂಟ್ ಎಲ್ಲ ತುಂಬಾನೇ ಭಯಪಡುತ್ತಾ ಹೈ ಜಂಪ್ ಮಾಡಲು ಆರಂಭಿಸಿದ್ರು. ಹೀಗೆ ಅವರಿಗೆ ಆಯಾಸ ಆದ್ರೂ ಕೂಡ ಹೈ ಜಂಪ್ ಮಾಡ್ತಾನೇ ಇದ್ರು. ಆ ನಂತರ ಬಂಟಿ ಧೈರ್ಯವಾಗಿ ಟೀಚರ್ ಜೊತೆ ಹೋಗಿ, ಟೀಚರ್ ಸ್ಕೂಲ್ ಟೈಮ್ ಮುಗೀತಲ್ವಾ, ಮನೆಗೆ ಹೋಗ್ಬೋದಾ ಹೀಗೆ ಭಯಪಡುತ್ತಾ ಕೇಳಿದ. ಆಗ ಸರೋಜಾ ಟೀಚರ್, ಏನು ಇವಾಗ್ಲೇ ಮನೆಗೆ ಹೋಗ್ತೀರಾ? ಇವಾಗ ಮನೆಗೆ ಹೋಗಿ ಏನ್ ಮಾಡ್ತೀರಾ? ಟಿವಿ ನೋಡ್ತೀರಾ? ಇನ್ ಮುಂದಕ್ಕೆ ಯಾವ ಸ್ಟೂಡೆಂಟ್ ಆದ್ರೂ ಕೂಡ ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆ ತನಕ ನಾನು ಕ್ಲಾಸ್ ತಗೋತೀನಿ, ಆದ್ರಿಂದ ಅದುವರೆಗೂ ಇಲ್ಲೇ ಕೂತ್ಕೊಂಡು ಕ್ಲಾಸ್ನ ಗಮನಿಸ್ಬೇಕು. ಆಮೇಲೆ ನಿಮಗೆ ಸಂಡೇ ಕೂಡ ರಜೆ ಅನ್ನೋದೇ ಇಲ್ವೇ ಇಲ್ಲ ಹಾಗೆ ಅಂತ ಸರೋಜಾ ಟೀಚರ್ ಅವರ ರೂಲ್ಸ್ನ ಹೇಳಿ ಸಂಜೆ ಆರೂವರೆ ಗಂಟೆ ತನಕ ಕ್ಲಾಸ್ನ ತಗೊಂಡ್ರು. ಅಯ್ಯೋ, ಈ ಟೀಚರ್ ನಮ್ನ ಸಾಯಿಸ್ತಾ ಇದ್ದಾರೆ, ಓದಿ ಓದಿ ಅಂತ ಸಂಜೆ ತನಕನೂ ಓದಿಸ್ತಾನೆ ಇದ್ದಾರೆ. ಆ ಟೀಚರ್ ಅಷ್ಟು ಮಾತ್ರನ ಹೇಳಿದ್ರು ಎಷ್ಟೊಂದು ರೂಲ್ಸ್ ಹಾಕಿದ್ದಾರೆ. ಬೆಳಿಗ್ಗೆ ಬೇಗ ಬರ್ಬೇಕು, ಸಂಜೆ ಆರೂವರೆ ತನಕ ಕ್ಲಾಸ್ ತಗೋತೀನಿ, ಹುಡುಗರ ಜೊತೆ ಮಾತಾಡ್ಬಾರ್ದು, ಭಾನುವಾರನೂ ಕ್ಲಾಸ್ ತಗೋತೀನಿ, ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ಮಾರ್ಕ್ಸ್ ತೆಗಿಬೇಕು, ಇಲ್ಲದಿದ್ರೆ ಹತ್ತು ಪಟ್ಟು ಏಟು. ಹೀಗೆ ಫ್ರೆಂಡ್ಸ್ ಎಲ್ಲರೂ ಅವರವರ ಸಮಸ್ಯೆನ ಒಬ್ಬರಿಗೊಬ್ಬರು ಹೇಳಿಕೊಳ್ತಾ ಇದ್ರು. ಹೀಗೆ ಕೆಲವು ದಿನಗಳು ಕಳೆಯಿತು. ಆಂಟಿ, ನಿನಗೆ ಒಂದು ವಿಚಾರ ಗೊತ್ತಾ? ಇವಾಗ ಮಳೆಕಾಲ ಆರಂಭ ಆಗಿದೆ ಅಂತೆ. ಮಳೆ ಜಾಸ್ತಿ ಇರುವ ಕಾರಣ ಸ್ಟೇಟಲ್ಲಿ ಎಲ್ಲ ಕಡೆ ರಜೆ ಬಿಟ್ಟಿದಾರಂತೆ. ಆವಾಗ ಬಂಟಿ ಕೂಡ ಸಂತೋಷದಿಂದ, ಅಯ್ಯೋ ಏನು ನೀನ್ ಹೇಳೋದು ನಿಜಾನ? ಈ ಟೀಚರಿಂದ ಕನಿಷ್ಠ ಒಂದು ವಾರ ಆದ್ರೂ ದೂರ ಇರ್ಬೋದಲ್ವಾ? ಹೀಗೆ ಮಕ್ಕಳೆಲ್ಲ ತುಂಬಾ ಸಂತೋಷದಿಂದ ಕ್ಲಾಸಿಗೆ ಬಂದ್ರು. ಕ್ಲಾಸಲ್ಲಿ ಮಕ್ಕಳೆಲ್ಲ ರಜೆ ಸಿಗುತ್ತೆ ಅಂತ ತುಂಬಾ ಸಂತೋಷದಲ್ಲಿದ್ರು. ಆದ್ರೆ ಸರೋಜಾ ಟೀಚರ್ ಮಾತ್ರ, ಇಲ್ಲಿ ನೋಡಿ ಮಕ್ಳೇ, ಎಷ್ಟೇ ಮಳೆ ಬಂದ್ರೂ ಕೂಡ ನೀವೆಲ್ಲರೂ ಮನೆಯಲ್ಲಿ ಕೂರದೆ ಕ್ಲಾಸ್ ರೂಮಿಗೆ ಬರ್ಬೇಕು. ಏನಾದ್ರೂ ಕೂಡ ಎಲ್ಲರೂ ಸ್ಕೂಲಿಗೆ ಬರ್ಬೇಕು. ಹಾಗೆ ಹೇಳಿ ಸರೋಜ ಎಲ್ಲರಿಗೂ ವಾರ್ನಿಂಗ್ ಕೊಟ್ರು. ಈ ಟೀಚರ್ ನಮಗೆ ಒಂದಿನಾನು ನೆಮ್ಮದಿಯನ್ನೇ ಕೊಡೋದಿಲ್ಲ. ಹಾಗೆ ಹೇಳ್ಕೊಂಡು ಮಕ್ಕಳೆಲ್ಲ ತುಂಬಾನೇ ದುಃಖ ಪಡ್ತಾ ಇದ್ರು. ಆ ದಿನ ರಾತ್ರಿ ಜೋರಾಗಿ ಮಳೆ ಬಂತು. ರೋಡಲ್ಲಿ ತುಂಬಾ ನೀರೇ ತುಂಬಿತ್ತು. ಆವಾಗ ಮಕ್ಕಳು ಅವರ ಮನಸ್ಸಲ್ಲಿ, ಹಬ್ಬ, ಇವತ್ತು ಆ ದೆವ್ವ ಕೂಡ ಶಾಲೆಗೆ ಬರೋದಿಲ್ಲ, ನಾವು ಕೂಡ ಹೋಗೋದೇ ಬೇಡ. ಮಕ್ಕಳು ಸಂತೋಷದಿಂದ ಇದ್ರು. ಆವಾಗ ಸರೋಜ, ಹುಚ್ಚು ಮಕ್ಕಳು, ನಾನು ಈ ಮಳೆಗೆ ಶಾಲೆಗೆ ಬರೋದಿಲ್ಲ ಅಂತ ಅವರು ಆಲೋಚನೆ ಮಾಡ್ಕೊಂಡಿರ್ತಾರೆ ಹಾಗೆ ಅಂತ ಹೇಳಿಕೊಂಡು ಟೀಚರ್ ಎಲ್ಲ ಮಕ್ಕಳನ್ನು ದೋಣಿಯಲ್ಲಿ ದೋಣಿಯನ್ನು ನಡೆಸುತ್ತಾ ಎಲ್ಲ ಮಕ್ಕಳನ್ನು ದೋಣಿಯಲ್ಲೇ ಕೂರಿಸ್ಕೊಂಡು ಟೀಚರೇ ದೋಣಿಯನ್ನು ನಡೆಸುತ್ತಾ ಮಕ್ಕಳನ್ನು ಕೂರಿಸಿಕೊಂಡು ಶಾಲೆಗೆ ಕರ್ಕೊಂಬಂದ್ರು. ಲೇ ಅಜಯ್, ಏನು ಸುನಾಮಿ ಬಂದ್ರು ಕೂಡ ಈ ಟೀಚರ್ ನಮ್ನ ಶಾಲೆಗೆ ಕರ್ಕೊಂಬರ್ತಾರೆ ಕಣೋ, ಸತ್ತೋದ್ರು ಕೂಡ ಎದ್ದು ಕೂತ್ಕೊಂಡು ಮತ್ತೆ ನಮ್ಗೆ ಪಾಠನೇ ಹೇಳ್ಕೊಡ್ತಾರೆ. ಮಕ್ಕಳೆಲ್ಲರೂ ಹೆದರ್ತಾ ಇದ್ರು. ಸರೋಜಾ ಟೀಚರ್ ಮಕ್ಕಳನ್ನು ಓದಿ ಓದಿ ಅಂತ ಟಾರ್ಚರ್ ಕೊಡ್ತಿದ್ರು. ಮಕ್ಳೇ, ನೆಕ್ಸ್ಟ್ ವೀಕಲ್ಲೇ ನಿಮ್ಗೆ ಎಕ್ಸಾಮ್ಸ್ ಬರ್ತಾ ಇದೆ, ಅದ್ರಿಂದ ಎಲ್ಲ ಮಕ್ಕಳು ಇಲ್ಲೇ ಕೂತ್ಕೊಂಡು ಓದ್ಬೇಕು, ಯಾರು ಕೂಡ ಮನೆಗೆ ಹೋಗ್ಬಾರ್ದು, ರಾತ್ರಿ ಆದ್ರೂ ಕೂಡ ಇಲ್ಲೇ ಇರ್ಬೇಕು. ಹೀಗೆ ಸರೋಜಾ ಟೀಚರ್ ಅಂದಿನಿಂದ ರಾತ್ರಿಯಲ್ಲಿ ಕೂಡ ಮಕ್ಕಳನ್ನು ಮನೆಗೆ ಕಳಿಸದೆ ಓದಲು ಕೂಡ ಬಿಡದೆ ಕ್ಲಾಸಲ್ಲೇ ಅವರಿಗೆ ಪಾಠ ಹೇಳಿಕೊಡ್ತಿದ್ರು. ಮಕ್ಳೇ ನೋಡಿ, ನಾಳೆನೇ ನಿಮ್ಗೆ ಎಕ್ಸಾಮ್, ಒಬ್ರು ಕೂಡ ಫೇಲ್ ಆಗ್ಬಾರ್ದು, ಯಾರಾದ್ರೂ ಫೇಲ್ ಆದ್ರೆ ನನ್ ಬಗ್ಗೆ ನಿಮ್ಗೆ ಚೆನ್ನಾಗ್ ಗೊತ್ತು ತಾನೇ? ಸ್ಟೂಡೆಂಟಿಗೆ ನಿದ್ರೆ ಇಲ್ಲದ ಕಾರಣ ತುಂಬಾನೇ ಆಯಾಸ ಆಗಿ ಹೋಗಿದ್ರು. ಎಕ್ಸಾಮ್ ಬರೆಯಲು ಬರ್ತಾ ಇದ್ದಾಗ ಮಕ್ಕಳೆಲ್ಲ ತಲೆ ತಿರುಗಿ ಕೆಳಗೆ ಬಿದ್ಬಿಟ್ರು. ಹೀಗೆ ಎಲ್ಲ ಮಕ್ಕಳನ್ನು ಟ್ರೀಟ್ಮೆಂಟಿಗೆ ಅಂತ ಕರ್ಕೊಂಡೋದ್ಮೇಲೆ ಡಾಕ್ಟರ್ ಅವರನ್ನು ಚೆಕ್ ಮಾಡಿ, ಏನಮ್ಮ ನೀನೆಲ್ಲ ಒಂದು ಟೀಚರ, ಓದು ಓದು ಅಂತ ಮಕ್ಕಳಿಗೆ ಹಿಂಸೆ ಮಾಡಿ ಮಾಡಿ ಇವಾಗ ಅವರು ಈ ಪರಿಸ್ಥಿತಿಗೆ ಬಂದಿದ್ದಾರೆ, ಇದಕ್ಕೆ ಕಾರಣನೇ ನೀನೇ ಕಣಮ್ಮ. ಹೀಗೆ ಮಕ್ಕಳೆಲ್ಲ ಸರೋಜನಿಂದನೇ ಅನಾರೋಗ್ಯ ಆದ ಕಾರಣ ಅವಳಿಗೇನೆ ಬೇಜಾರಾಯಿತು. ನನ್ನನ್ನು ಕ್ಷಮಿಸಿ, ನಾನು ನಿಮ್ನ ಇಷ್ಟು ದಿನ ಓದಿ ಓದಿ ಅಂತ ಹೇಳಿ ಹೇಳಿ ನಿಮ್ಗೆಲ್ಲ ತೊಂದರೆ ಕೊಟ್ಬಿಟ್ಟೆ, ನಾನ್ ಮಾಡಿ ತಪ್ಪೇನು ಅಂತ ನಂಗೆ ಗೊತ್ತಾಯ್ತು. ಹೀಗೆ ರೋಜಾ ಟೀಚರ್ ಮನಸ್ಸನ್ನು ಬದಲಾಯಿಸಿಕೊಂಡು ಫ್ರೀಯಾಗಿ ಮಕ್ಕಳ ಜೊತೆ ಸಂತೋಷವಾಗಿ ಇದ್ರು. ವೆಣ್ಣಿಲಾ ಹಾಸಿನಿ ಅಕ್ಕ ತಂಗಿಯರು. ಅವರಿಬ್ಬರು ರಾಮಾಪುರ ಎನ್ನುವ ಒಂದು ಗ್ರಾಮದಲ್ಲೇ ವಾಸ ಮಾಡ್ತಾ ಇದ್ರು. ಅವರಿಬ್ಬರು ಸಿಕ್ಕಿದ ಕೆಲಸವನ್ನು ಮಾಡಿಕೊಂಡು ಹಣ ಸಂಪಾದನೆ ಮಾಡ್ತಾ ಇದ್ರು. ಹೀಗಿರುವಾಗ ಒಂದು ದಿನ, ಹಾಸಿನಿ, ನಾವು ಎಷ್ಟು ದಿನ ಅಂತ ಈ ಹಳ್ಳಿಯಲ್ಲೇ ಇರೋದು? ಪಟ್ನಕ್ಕೆ ಹೋಗಿ ನಾವು ಸಂತೋಷವಾಗಿ ಜೀವನವನ್ನು ಮಾಡ್ಬೇಕಲ್ವಾ? ನಮಗೆ ಅಂತ ಯಾರಿದ್ದಾರೆ ಹೇಳು? ಅಮ್ಮ ಇಲ್ಲ, ಅಪ್ಪ ಇಲ್ಲ, ನಮ್ಮನ್ನ ನೋಡುವವರು ಯಾರೂ ಕೂಡ ಇಲ್ಲ. ಹೌದಕ್ಕ, ನನಗ್ ಕೂಡ ಹಾಗೇನೆ ಅನ್ನಿಸ್ತಾ ಇದೆ. ನಮಗೆ ಅಂತ ಅಪ್ಪ ಅಮ್ಮ ಇಲ್ಲ, ನಾವು ಪಟ್ನಕ್ಕೆ ಹೋಗಿ ಏನಾದ್ರೂ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋಣ. ಹೀಗೆ ಇಬ್ಬರು ಕೂಡ ಏನು ವ್ಯಾಪಾರ ಮಾಡಿದ್ರೆ ಸಂತೋಷವಾಗಿ ಜೀವನ ಮಾಡ್ಬೋದು ಅಂತ ಆಲೋಚನೆ ಮಾಡಿದ್ರು. ಅವರೊಳಗೆ ತುಂಬಾ ಪ್ರಶ್ನೆಗಳು ಬಂತು. ಆಗ ಅವರು ಕೊನೆಯದಾಗಿ, ಹಾಸಿನಿ, ಇದೆಲ್ಲ ಏನೂ ಬೇಡ. ನಮ್ಮ ಜೊತೆ ಇರುವ ಹಣವನ್ನೆಲ್ಲ ನಾವು ಪಟ್ನಕ್ಕೆ ತಗೊಂಡೋಗೋಣ. ಯಾವ ವ್ಯಾಪಾರ ಪಟ್ನದಲ್ಲಿ ಚೆನ್ನಾಗಿ ನಡೀತಾ ಇದೆಯೋ ಅದೇ ವ್ಯಾಪಾರವನ್ನು ಮಾಡೋಣ. ಆ ಮಾತನ್ನು ಕೇಳಿ ಹಾಸಿನಿ ಕೂಡ ಒಳ್ಳೆ ಆಲೋಚನೆ ಅಕ್ಕ ಹಾಗೆ ಅಂತ ಹೇಳಿದ್ಲು. ಅಕ್ಕ ತಂಗಿಯರಿಬ್ಬರು ಅವರ ಕೈಯಲ್ಲಿರುವ ಹಣವನ್ನೆಲ್ಲ ತೆಗೆದುಕೊಂಡು ಬ್ಯಾಗನ್ನು ತೆಗೆದುಕೊಂಡು ಅವರು ಪಟ್ಟಣಕ್ಕೆ ಹೊರಟ್ರು. ಹೀಗೆ ಅಕ್ಕ ತಂಗಿಯರಿಬ್ಬರು ಪಟ್ಟಣಕ್ಕೆ ಹೋದ ನಂತರ ಯಾವ ವ್ಯಾಪಾರ ಮಾಡೋದು ಅಂತ ಆಲೋಚನೆ ಮಾಡಿದ್ರು. ಹೀಗೆ ಅಕ್ಕ ತಂಗಿಯರಿಬ್ಬರು ಪಟ್ಟಣದಲ್ಲಿ ಸುತ್ತಾಡುತ್ತಾ ಯಾವ ವ್ಯಾಪಾರ ಮಾಡೋದು ಅಂತ ಆಲೋಚನೆಯನ್ನು ಮಾಡ್ತಾ ಇದ್ರು. ಅವರಿಬ್ಬರು ತುಂಬಾ ಆಯಾಸವಾಗಿ ಒಂದು ಮರದ ಕೆಳಗೆ ಕೂತ್ಕೊಂಡ್ರು. ಅಕ್ಕ, ಇಲ್ಲೇ ಏನಾದ್ರೂ ಹೋಟೆಲ್ ವ್ಯಾಪಾರನ ಮಾಡೋಣ ಅಂದ್ರೆ ಒಂದ್ ಲಕ್ಷ ಕೇಳ್ತಿದ್ದಾರೆ. ನಾವು ತಂದಿರುವ ಮೂರು ಲಕ್ಷದಲ್ಲಿ ಅವರಿಗೆ ಒಂದು ಲಕ್ಷ ಅಡ್ವಾನ್ಸ್ ಕೊಟ್ಬಿಟ್ರೆ ಎರಡು ಲಕ್ಷದಲ್ಲಿ ನಾವು ಏನಕ್ಕ ಮಾಡಕ್ಕಾಗೋದು? ಏನಕ್ಕ ಮಾಡೋದು, ಏನ್ ಮಾಡೋದು ಅಂತ ಗೊತ್ತಾಗದೆ ತಲೆ ಹುಚ್ಚಿಡಿತಾ ಇದೆ ಅಕ್ಕ. ಇಲ್ಲಿ ಏನೂ ಆಗಲ್ಲಕ್ಕ, ನಾವು ತಿರುಗಿ ನಮ್ಮ ಊರಿಗೆ ಹೋಗ್ಬಿಡೋಣ. ನಾನು ಅದೇ ಆಲೋಚನೆ ಮಾಡ್ತಾ ಇದ್ದೀನಿ ತಂಗಿ. ಒಂದು ಸಣ್ಣ ಟೀ ಶಾಪ್ ಇಡೋಣ ಅಂದ್ರೆ ಅದಕ್ಕೂ ಕೂಡ ಇಲ್ಲಿ ಡಿಮ್ಯಾಂಡ್ ಆಗಿದೆ. ಇಲ್ಲಿ ನಮ್ಮಿಂದ ಇರ್ಲಿಕ್ಕಾಗಲ್ಲ, ನಾವು ಹಳ್ಳಿಗೆ ಹೋಗೋಣ. ಹಾಗೆ ಅಂದುಕೊಂಡು ಅವರು ಹಳ್ಳಿಗೆ ತಿರುಗಿ ಹೋಗೋಣ ಅಂತ ರಸ್ತೆಯಲ್ಲಿ ನಡ್ಕೊಂಡ್ ಬರುವಾಗ ಅವರಿಗೆ ಹಸುವಿನ ಶಬ್ದ ಕೇಳಿಸಿತು. ಅಕ್ಕ, ಪಟ್ನಕ್ಕೆ ಬಂದ ಮೊದಲನೇ ಸಲ ರೋಡಲ್ಲಿ ನಾನು ಹಸುಗಳನ್ನ ನೋಡ್ತಾ ಇದ್ದೀನಕ್ಕ. ಯಾವಾಗ ನೋಡಿದ್ರೂ ಟ್ರಾಫಿಕ್ಕೆ, ಎಲ್ಲಿ ನೋಡಿದ್ರೂ ಹೊಗೆನೆ, ಎಲ್ಲಾನೂ ಕಲುಷಿತನೇ ಅಕ್ಕ. ಏನಾದ್ರೂ ನ್ಯಾಚುರಲ್ ಆಗಿ ನೋಡ್ಬೋದು ಅಂದ್ರೆ ಇದು ಈ ಹಸು ಮಾತ್ರ. ಆಗ ವೆಣ್ಣಿಲ ಆಲೋಚನೆಯನ್ನು ಮಾಡಿದ್ಲು. ಹಾಸಿನಿ, ನನಗೆ ಒಂದು ಆಲೋಚನೆ ಬಂದಿದೆ. ಇಲ್ಲಿ ಎಲ್ಲಾನೂ ಕಲುಷಿತನೇ. ಬೆಳಿಗ್ಗೆ ಟೀ ಕುಡಿಲಿಕ್ಕೆ ಹೋಟೆಲಿಗೆ ಹೋದ್ರೆ ಆ ಟೀ ಕೂಡ ನೀರಾಗಿದೆ, ಟೇಸ್ಟ್ ಕೂಡ ಸ್ವಲ್ಪನೂ ಚೆನ್ನಾಗಿಲ್ಲ. ನಾವು ಇಲ್ಲಿ ಹಸುನ ತಗೊಂಡು ಹಾಲಿನ ವ್ಯಾಪಾರ ಮಾಡಿದ್ರೆ ಒಳ್ಳೆ ಲಾಭ ಬರ್ಬೋದಲ್ವಾ ಅಕ್ಕ? ಆದ್ರೆ ಹಸುಗಳನ್ನ ತಗೋಬೇಕು ಅಂದ್ರೆ ಒಂದು ಲಕ್ಷದಿಂದ ಐವತ್ ಸಾವಿರ ಗಂಟ ಇದೆ ಅಕ್ಕ. ಐವತ್ತು ಸಾವಿರದಲ್ಲಿ ನಾಲ್ಕು ಹಸುಗಳನ್ನ ತಗೊಂಡ್ರೆ ಎರಡ್ ಲಕ್ಷ ಮುಗ್ದೋಯ್ತು. ಎರಡು ಲಕ್ಷ ಹೋಗ್ಬಿಟ್ರೆ ಆಮೇಲೆ ಒಂದು ಲಕ್ಷ ತಾನೇ ಉಳ್ಕೊಳ್ಳೋದು. ನಾವು ಇನ್ನೊಂದು ಐವತ್ತು ಸಾವಿರನ ತೆಗ್ದಿಟ್ರೆ ಆಮೇಲೆ ಐವತ್ತು ಸಾವಿರನೇ ನಮ್ ಕೈಯಲ್ಲಿ ಉಳ್ಕೊಳ್ಳೋದು. ಅದ್ರಲ್ಲಿ ನಾವು ಮನೆಗೆ ಬೇಕಾದ ವಸ್ತುಗಳನ್ನ ತಗೊಂಡು ಒಂದ್ ಮನೆನ ಬಾಡಿಗೆ ಮಾಡ್ಕೊಂಡ್ರೆ ನಮಗೆ ಹಣ ಉಳಿತಾಯ ಆಗ್ಬೋದು. ವ್ಯಾಪಾರ ನಡೀತಾ ಇರುತ್ತೆ, ಪ್ರತಿದಿನ ನಮಗೂ ಕೂಡ ಹಣ ಬರುತ್ತೆ. ನೀನ್ ಹೇಳಿದ ಹಾಗೆ ಈ ವ್ಯಾಪಾರ ಚೆನ್ನಾಗಿದೆ ಅಕ್ಕ. ಸರಿ, ಮೊದ್ಲು ಈ ಸುತ್ತಮುತ್ತ ಊರಿನಲ್ಲಿ ಎಲ್ಲಾದ್ರೂ ಹಸು ಇದೆಯಾ ಅಂತ ನೋಡ್ಕೋಬೇಕು. ಹೀಗೆ ಅಕ್ಕ ತಂಗಿಯರಿಬ್ಬರು ಪಟ್ಟಣ ಫುಲ್ಲು ಸುತ್ತಾಡಿ ಸುತ್ತಾಡಿ ಕಾಲ್ ನೋವೇ ಬಂತು. ಆದ್ರೆ ಅವರಿಗೆ ಹಸು ಮಾತ್ರ ಎಲ್ಲಿಯೂ ಕೂಡ ಸಿಗಲಿಲ್ಲ. ಒಂದು ವೇಳೆ ಸಿಕ್ಕಿದ್ರೂ ಕೂಡ ಅವರು ಮಾರಾಟ ಮಾಡೋದಿಲ್ಲ ಅಂತ ಹೇಳಿದ ಕಾರಣ ಅವರು ತಿರುಗಿ ಬಂದ ಜಾಗಕ್ಕೆ ಬಂದು ತಲುಪಿದ್ರು.
ಹ್ಮ್ ಅಕ್ಕ, ಈ ವ್ಯಾಪಾರ ನಮ್ಮಿಂದ ಸಾಧ್ಯ ಇಲ್ಲಕ್ಕ. ನಾವು ತಿರುಗಿ ಮನೆಗೇನೆ ಹೋಗ್ಬಿಡಣಕ್ಕ. ಆ ನಿಜಾನೇ, ನಾವು ನಮ್ ಊರಿಗೆ ತಿರುಗಿ ಹೋಗ್ತೀವಿ. ಆದ್ರೆ ಮತ್ತೆ ಇಲ್ಲಿಗೆ ಬಂದು ವ್ಯಾಪಾರವನ್ನು ಮಾಡ್ಲೇಬೇಕು. ಆ ಮಾತು ಹಾಸಿನಿಗೆ ಅರ್ಥನೇ ಆಗಲಿಲ್ಲ. ಆದ್ರೂ ಬೆಣ್ಣಿಲ ಹೇಳಿದ ರೀತಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ಲು. ಅದಕ್ಕಿಂತ ಮುಂಚೆ ನಾವು ಮೊದ್ಲು ಒಂದು ಮನೆ ಹುಡುಕ್ಬೇಕು. ಆ ಮನೆ ಹತ್ರ ಹಸುಗಳಿಗೂ ನಮಗೂ ಯಾವ ತೊಂದ್ರೆ ಬಾರದ ಹಾಗೇನೇ ಇರ್ಬೇಕು. ಅಂತಹ ಮನೆನ ನೋಡ್ಬೇಕು ಹಾಸಿನಿ. ಮೊದ್ಲು ಅಡ್ವಾನ್ಸ್ ಕೊಡ್ಬೇಕು. ಹಾಸಿನಿ ಸರಿ ಅಂತ ಹೇಳಿದ್ಲು. ಹೀಗೆ ಇಬ್ಬರು ಕೂಡ ಮನೆಯನ್ನು ಹುಡುಕ್ತಾ ಇದ್ರು. ತುಂಬಾ ಸಮಯದ ನಂತರ ಅವರಿಗೆ ಒಂದು ಬಾಡಿಗೆ ಮನೆ ಸಿಕ್ತು. ಈ ಮನೆ ಬಾಡಿಗೆಗೆ ಬಿಡಲಾಗುವುದು ಅಂತ ಬೋರ್ಡ್ ಹಾಕಿದ್ರು. ಆನಂತರ ಅಕ್ಕ ತಂಗಿಯರಿಬ್ಬರು ಆ ಮನೆಯನ್ನು ನೋಡಿ ಸಂತೋಷಪಟ್ಟು ಅಲ್ಲಿ ಇದ್ದ ನಂಬರಿಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿದ ತಕ್ಷಣ ಅವರ ಓನರ್ ಅಲ್ಲಿಗೆ ಬಂದ್ರು. ಇಬ್ಬರು ಅಲ್ಲಿ ಏನ್ ಮಾಡ್ಬೇಕು ಅನ್ನೋ ವಿಚಾರವನ್ನು ಮನೆಯ ಓನರ್ ಜೊತೆ ಹೇಳಿದ್ರು. ಅವರಿಬ್ಬರು ತುಂಬಾನೇ ಸಂತೋಷಪಟ್ಟು ಆ ಮನೇನ ಬಾಡಿಗೆಗೆ ತೆಗೆದುಕೊಂಡು ಆ ನಂತರ ಅವರ ಊರಿಗೆ ಹೊರಟ್ರು. ನೋಡು ಹಾಸಿನಿ, ನಾವಿವಾಗ ಹಳ್ಳಿಗೆ ಹೋಗಿ ರಂಗಯ್ಯನ ಮನೆಗೆ ಹೋಗಿ ಹಾಲು ಕೊಡುವ ಹಸುವನ್ನು ತೆಗೆದುಕೊಂಡು ಗಾಡಿಯಲ್ಲಿ ಪಟ್ನಕ್ಕೆ ಕರ್ಕೊಂಬರ್ಬೇಕು. ಹಾಗೇನೆ ಅವನ ಕೈಯಿಂದ ಹುಲ್ಲನ್ನು ಕೂಡ ತೆಗೆದುಕೊಳ್ಳೋಣ ಹಾಗೆ ಅಂತ ಹೇಳಿದ್ಲು ಹಾಸಿನಿ. ವೆಣ್ಣಿಲ ಸರಿ ಅಂತ ಒಪ್ಪಿಕೊಂಡು ಗ್ರಾಮಕ್ಕೆ ಬಂದು ಒಂದು ಲಕ್ಷ ಐವತ್ ಸಾವಿರಕ್ಕೆ ನಾಲ್ಕು ಹಸುಗಳನ್ನು ತೆಗೆದುಕೊಂಡ್ರು. ಆ ಹಸುಗಳು ಒಂದು ದಿನಕ್ಕೆ ಮೂರು ಲೀಟರ್ ಹಾಲನ್ನು ಬೆಳಿಗ್ಗೆ ಸಂಜೆ ಕೊಡುತ್ತೆ ಅಂತ ನಂಬಿ ಅಕ್ಕ ತಂಗಿಯರು ತೆಗೆದುಕೊಂಡ್ರು. ಹುಲ್ಲನ್ನು ಕೂಡ ತೆಗೆದುಕೊಂಡು ಗಾಡಿಯಲ್ಲಿ ಪಟ್ಟಣಕ್ಕೆ ಬಂದ್ರು. ಆದರೆ ಅವರು ಅಲ್ಲಿಗೆ ಬರುವಷ್ಟರಲ್ಲಿ ಆ ಮನೆಯಲ್ಲಿ ಇನ್ನೊಬ್ಬರು ಬಾಡಿಗೆಗೆ ಇದ್ರು. ಯಾರ್ ನೀವು? ಈ ಹುಲ್ಲೇನು? ಈ ಹಸು ಏನು? ಯಾರನ್ನ ನೋಡಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ? ವೆಣ್ಣಿಲ ಹಾಸಿನಿ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಆವಾಗ ಅವರು, ನಿಮ್ಮನ್ನು ಯಾರೋ ಮೋಸ ಮಾಡಿದಾರೆ ಕಣಮ್ಮ. ಇದು ನಮ್ಮ ಸ್ವಂತ ಮನೆ. ನಾವು ಸ್ವಲ್ಪ ದಿನ ದೇವಸ್ಥಾನಕ್ಕೆ ಹೋಗಿದ್ದೋ. ಆ ವಿಷಯವನ್ನು ತಿಳಿದುಕೊಂಡು ಯಾರೋ ಹಣಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ. ಅಯ್ಯೋ, ಹಾಗಾದ್ರೆ ನಮ್ ಪರಿಸ್ಥಿತಿ ಏನ್ರಿ? ಇದೇ ನಮ್ ಮನೆ ಅಂತ ಇಲ್ಲಿ ಹಸುಗಳನ್ನ ಕರ್ಕೊಂಬಂದಿದೀವಿ. ಇವಾಗ ನಾವು ಬೇರೆ ಮನೆನೇ ಹುಡುಕ್ಬೇಕು. ಅವರು ಹೇಳಿದ ಮಾತು ಕೇಳಿ ಶೇಖರ್ ಆಲೋಚನೆ ಮಾಡಲಾರಂಭಿಸಿದ. ಏನ್ರಿ, ನಮ್ಮಿಂದ ನಿಮ್ಗೆ ಯಾವ ಸಹಾಯನೂ ಮಾಡಕ್ಕಾಗಲ್ಲ. ಅದು ಅಲ್ದೆ ಹಸು ಎಲ್ಲ ಇಲ್ಲಿ ಇಟ್ಕೊಳಕ್ಕೆ ಆಗದೇ ಇಲ್ಲ. ದಯವಿಟ್ಟು ಇಲ್ಲಿಂದ ಹೊರಡ್ಬೋದಾ? ಆ ಮಾತು ಕೇಳಿ ಅವರು ತುಂಬಾ ದುಃಖದಿಂದ ಅಲ್ಲಿಂದ ಹೊರಟ್ರು. ಅವರಿಗೆ ಒಂದು ಆಲೋಚನೆ ಬಂತು, ಜನರ ಕಣ್ಣು ಮುಂದೆನೆ ಹಾಲ್ ಕರೆದು ಮಾರೋಣ ಅಂತ. ಹೀಗೆ ಆಲೋಚನೆ ಮಾಡುತ್ತಾ ಒಂದು ಮನೆ ಮುಂದೆ ನಿಂತ್ಕೊಂಡು ಜೋರು ಜೋರಾಗಿ ಶಬ್ದ ಮಾಡಲಾರಂಭಿಸಿದ್ರು. ನಿಮ್ಮ ಮನೆ ಮುಂದೆನೆ ಹಾಲ್ ತೆಗಿತೀವಿ, ಸ್ವಚ್ಛವಾದ, ಕಲಬೆರಕೆ ಇಲ್ಲದಂತಹ ಸ್ವಚ್ಛವಾದ ಹಾಲು. ಹೀಗೆ ಜನರು ಕೂಡ ಬಂದು ಹಾಲನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಶೇಖರಿಗೂ ಶಾಂತಿಗೂ ಅಕ್ಕ ತಂಗಿಯರಿಬ್ಬರು ರಸ್ತೆಯಲ್ಲಿ ಹಾಲು ವ್ಯಾಪಾರ ಮಾಡುವುದನ್ನು ನೋಡಿ ಅವರಿಗೆ ತುಂಬಾನೇ ಬೇಜಾರಾಯಿತು. ಅವರ ಬಳಿ ಹೋಗಿ ಅವರ ಜೊತೆ, ಸರಿ ಸರಿ, ನೀವು ಹಸುಗಳನ್ನು ನಮ್ಮ ಮನೆಯಲ್ಲೇ ಇರಿಸ್ಬೋದು ಹಾಗೆ ಅಂತ ಹೇಳಿದ್ರು. ಆ ಮಾತು ಕೇಳಿ ಅವರು ಕೂಡ ಸಂತೋಷ ಪಡುತ್ತಾ ಧನ್ಯವಾದವನ್ನು ಹೇಳಿದ್ರು. ಆ ನಂತರ ಆ ಹಸುವನ್ನು ಅವರ ಮನೆ ಬಳಿಯೇ ಬಿಟ್ಟು ತುಂಬಾ ಚೆನ್ನಾಗಿ ನೋಡ್ಕೊಂಡು ಜೀವನ ಮಾಡ್ತಿದ್ರು. ಹೀಗೆ ಬೆಳಿಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಹಾಲನ್ನು ತೆಗೆದು ಅಕ್ಕಪಕ್ಕ ಇರುವ ಮನೆಗಳಿಗೆ, ಹೋಟೆಲ್ಗಳಿಗೆ, ಸ್ವೀಟ್ಸ್ ಅಂಗಡಿಗಳಿಗೆ ವ್ಯಾಪಾರ ಮಾಡಿ ಹಣವನ್ನು ಸಂಪಾದನೆ ಮಾಡಿದ್ರು. ಹೀಗೆ ಅದೇ ಸ್ಥಳದಲ್ಲಿ ಇದ್ದುಕೊಂಡು ಬೇರೆ ಒಂದು ಕಡೆ ಒಳ್ಳೆ ಮನೆಯನ್ನು ಮಾಡಿಕೊಂಡು ಆನಂತರ ಹಸುಗಳನ್ನು ಆ ಮನೆಯಲ್ಲೇ ಇರಿಸಿ ಮತ್ತೆ ಪುನಃ ವ್ಯಾಪಾರವನ್ನು ಮಾಡುತ್ತಾ ಸಂತೋಷವಾಗಿ ಜೀವನವನ್ನು ಮಾಡ್ತಾ ಇದ್ರು. ಹೀಗೆ ದಿನಗಳು ಕಳೆಯಿತು. ಹೀಗಿರುವಾಗ ಶಾಂತಿ ಒಂದು ದಿನ ಶೇಖರ್ ಜೊತೆ ಹೀಗೆ ಹೇಳಿದ್ಲು, ಏನ್ರಿ, ನಾವು ಕೂಡ ವ್ಯಾಪಾರವನ್ನು ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀವಲ್ವಾ? ಈ ಹಾಲು ಡೈರಿನ ವ್ಯಾಪಾರ ತುಂಬಾ ಚೆನ್ನಾಗಿ ರನ್ನಿಂಗ್ ಆಗ್ತಿದೆ. ನಾವು ಇವ್ರನ್ನ ಇಟ್ಕೊಂಡು ಕೆಲ್ಸವನ್ನು ಆರಂಭಿಸಿದ್ರೆ ಅವರಿಗೆ ಸಂಬಳ ಹೋಗುತ್ತೆ, ನಮಗೂ ಕೂಡ ಒಳ್ಳೆ ಲಾಭ ಬರುತ್ತೆ ರೀ. ಒಂದು ಕಡೆ ಅವರ ಹಸುವನ್ನು ಅವರು ನೋಡ್ಕೊಂಡು ಅವ್ರಿಗೂ ಒಳ್ಳೆ ಲಾಭ ಬರುತ್ತೆ, ಅದರ ಜೊತೆ ನಾವು ಕೊಡುವಂತಹ ಸಂಬಳ ಕೂಡ ಬರುತ್ತೆ. ಏನ್ರಿ ಹೇಳ್ತಾ ಇದ್ದೀರಾ? ಇದು ಕೂಡ ಒಳ್ಳೆ ಆಲೋಚನೆ ಶಾಂತಿ, ನೀನು ತುಂಬಾ ಚೆನ್ನಾಗಿ ಆಲೋಚನೆ ಮಾಡಿದೀಯಾ. ಅವರು ಬಂದ ನಂತರ ಅವ್ರ ಜೊತೆ ವಿಷಯದ ಬಗ್ಗೆ ಮಾತಾಡೋಣ ಹಾಗೆ ಅಂತ ಹೇಳಿದ ಶೇಖರ್. ಅಕ್ಕ ತಂಗಿಯರಿಬ್ಬರು ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಬಂದ್ರು. ಆವಾಗ ಶೇಖರ್ ಶಾಂತಿ ಅವರು ಹೇಳಬೇಕಾದ ವಿಚಾರವನ್ನ ಹೇಳಿದ್ರು. ಆವಾಗ ಅಕ್ಕ ತಂಗಿಯರು, ಖಂಡಿತವಾಗಿ ನಾವಿಬ್ಬರು ನಿಮ್ಗೆ ಸಹಾಯ ಮಾಡ್ತೀವಿ. ಯಾಕೆ ಅಂದ್ರೆ ನಾವು ಹೊಸದಾಗಿ ಪಟ್ನಕ್ಕೆ ಬಂದಾಗ ಇಲ್ಲಿ ಮೋಸ ಹೋಗಿದ್ದು. ನಮ್ಮ ಮೋಸಕ್ಕೆ ನೀವು ಕಾರಣ ಅಲ್ಲದಿದ್ರು ನಮಗೆ ನೀವು ಸಹಾಯ ಮಾಡಿದ್ರಿ. ನಿಮಗೆ ಖಂಡಿತವಾಗಿ ನಾವು ಸಹಾಯ ಮಾಡೇ ಮಾಡ್ತೀವಿ. ನೀವಿಬ್ರು ಸುಮ್ನೆ ಏನು ಮಾಡೋದ್ ಬೇಡಮ್ಮ, ನೀವು ಮಾಡಿದ ಸಹಾಯಕ್ಕೆ ಖಂಡಿತವಾಗಿ ಪ್ರತಿಫಲ ಕೊಡ್ತೀವಿ. ಆ ವಿಷಯಕ್ಕೆ ಅವರು ಸರಿ ನಿಮ್ಮಿಷ್ಟ ಅಂತ ಉತ್ತರವನ್ನು ಕೊಟ್ರು. ಹೀಗೆ ಅಕ್ಕ ತಂಗಿಯರಿಬ್ಬರು ಶೇಖರನ್ನು ಗ್ರಾಮಕ್ಕೆ ಕರ್ಕೊಂಡೋಗಿ ಒಳ್ಳೆ ಹಾಲು ಕೊಡುವಂತಹ ಹಸುವನ್ನು ಖರೀದಿ ಮಾಡಿ ಆ ಹಸುಗಳನ್ನು ಪಟ್ಟಣಕ್ಕೆ ತೆಗೆದುಕೊಂಡು ಬಂದ್ರು. ಹಾಸಿನಿ ವೆಣ್ಣಿಲ ಹಸುಗಳ ಸಂರಕ್ಷಣೆಯನ್ನು ನೋಡಿಕೊಂಡು ಇದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಅಧಿಕ ಲಾಭದಿಂದ ಅವರ ವ್ಯಾಪಾರ ಮುಂದೆ ಸಾಗ್ತಿತ್ತು. ವೆಣ್ಣಿಲ ಹಾಸಿನಿಗೆ ಕೂಡ ಒಳ್ಳೆ ರೀತಿಯ ಲಾಭ ಬಂತು. ನಾನು ಊಹನೆ ಮಾಡ್ಲೇ ಇಲ್ಲ ಇಷ್ಟು ಒಳ್ಳೆ ಲಾಭ ಬರುತ್ತೆ ಅಂತ. ಇದಕ್ಕೆಲ್ಲ ನೀವೇ ಕಾರಣ. ನೀವು ಕೂಡ ನನಗೆ ತುಂಬಾ ಸಹಾಯ ಮಾಡಿದ್ದೀರಾ. ನೀವು ಮಾಡಿದ ಸಹಾಯಕ್ಕೆ ನಿಮಗೆ ಸಂಬಳ ಮಾತ್ರ ಅಲ್ಲದೆ ನಮಗೆ ಬರುವ ಲಾಭದಲ್ಲಿ ನಿಮಗೂ ಕೂಡ ಸ್ವಲ್ಪ ತಂದಿದ್ದೀನಿ ಹಾಗೆ ಅಂತ ಹೇಳಿ ಅವರಿಗೆ ಹಣವನ್ನು ಕೊಟ್ಟ. ಹಾಸಿನಿ ವೆಣ್ಣಿಲ ಅವರಿಬ್ಬರು ಕೂಡ ಹಣವನ್ನು ತೆಗೆದುಕೊಂಡ್ರು. ಅವರಿಗೆ ಸಿಗಬೇಕಾದ ಲಾಭವನ್ನು ಮಾತ್ರ ತೆಗೆದುಕೊಂಡು ಅಧಿಕ ಹಣವನ್ನು ಮತ್ತೆ ಪುನಃ ಅಕ್ಕ ತಂಗಿಯರು ಶೇಖರಿಗೆ ಹಿಂತಿರುಗಿಸಿದ್ರು. ನಾವು ನಿಮಗೋಸ್ಕರ ಏನು ಮಾಡಿದ್ರೂ ತಪ್ಪಿಲ್ಲ. ಇವತ್ತು ನಾವು ಅಕ್ಕ ತಂಗಿಯರು ಇಲ್ಲಿ ಸಂತೋಷವಾಗಿ ಇದ್ದೀವಿ ಅಂದ್ರೆ ನೀವು ನಮಗೆ ಮಾಡಿದಂತಹ ಪ್ರೋತ್ಸಾಹದಿಂದಾನೇ. ಇಲ್ಲದಿದ್ರೆ ನಾವು ಅಕ್ಕ ತಂಗಿಯರು ತುಂಬಾ ಕಷ್ಟಪಡ್ಬೇಕಾಗಿತ್ತು.
ನಮಗೆ ಬರಬೇಕಾದ ಹಣ ಬಂದ್ರೆ ಅಷ್ಟೇ ಸಾಕು. ನಾವು ಇವಾಗ ಚೆನ್ನಾಗಿ ಹಣವನ್ನು ಸಂಪಾದನೆ ಮಾಡ್ತಿದೀವಿ. ಆಗ ಶೇಖರ್ ಮತ್ತು ಶಾಂತಿ ಇಂಥವರು ನಮಗೆ ಸಹಾಯ ಮಾಡ್ಲಿಕ್ಕೆ ನಮ್ ಜೊತೆಗೆ ಇದ್ದಾರೆ ಅಂತ ತುಂಬಾ ಸಂತೋಷಪಟ್ರು. ಇನ್ನು ಮುಂದೆ ನೀವು ನಮಗೆ ಸಹಾಯ ಮಾಡ್ಕೊಂಡು ಇರೋದು ಬೇಡ, ನೀವು ನಮ್ಮ ಜೊತೆ ಪಾರ್ಟ್ನರ್ ಆಗಿ ಇರಿ ಅಂತ ಹೇಳಿದ್ರು. ಆ ಮಾತನ್ನು ಕೇಳಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ತುಂಬಾ ಸಂತೋಷಪಟ್ರು. ಇದಕ್ಕಿಂತ ಮಿಗಿಲಾದದ್ದು ನಮಗೆ ಇನ್ನೂ ಏನೂ ಇಲ್ಲ ಅನ್ಕೋತೀವಿ. ನಾವೆಲ್ಲರೂ ಸೇರಿ ಒಟ್ಟಿಗೆ ವ್ಯಾಪಾರ ಮಾಡಿದ್ರೆ ಇದಕ್ಕಿಂತ ಅಧಿಕ ಲಾಭ ಸಂಪಾದನೆ ಮಾಡ್ಬೋದು. ಆ ಹೌದು, ನಾನು ಕೂಡ ನಿಮ್ಮ ಜೊತೆ ಸೇರಿ ಕಷ್ಟಪಟ್ಟು ಕೆಲಸ ಮಾಡ್ತೀನಿ. ನಿಮ್ಮ ಜೊತೆ ಸೇರಿ ನಾನು ಕೂಡ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಇನ್ನಷ್ಟು ಲಾಭ ಪಡಿಬೋದು ಅಂತ ನನ್ನ ಅಭಿಪ್ರಾಯ. ನೀವೇನ್ ಹೇಳ್ತೀರಾ? ಆ ಮಾತಿಗೆ ಅವರು ಖಂಡಿತ ರೀ ಹಾಗೆ ಅಂತ ಹೇಳಿದ್ರು. ಹೀಗೆ ಅಂದಿನಿಂದ ಅವರು ಒಗ್ಗಟ್ಟಿನಿಂದ ಕೆಲಸವನ್ನು ಮಾಡಿಕೊಂಡು ಸಂತೋಷವಾಗಿ ಜೀವನವನ್ನು ಮಾಡಿದ್ರು.